Hello all, welcome back to my channel. ಕಳೆದ ವಿಡಿಯೋದಲ್ಲಿ ನೀವೆಲ್ಲ ನೋಡಿದ್ರಿ, ಫಾರೆಕ್ಸ್ ರಿಲೇಟೆಡ್ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಈ ವಿಡಿಯೋ ಕಂಪ್ಲೀಟ್ಲಿ ಬಂದು ಯಾರಾದರೂ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಾ ಇದ್ದರೆ Airport ಪ್ರೊಸೀಜರ್ ಬಗ್ಗೆ ತಿಳಿಸ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಕೊನೆಯವರೆಗೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬನ್ನಿ, ತುಂಬ ಟೈಮ್ ವೇಸ್ಟ್ ಮಾಡೋದು ಬೇಡ, ಹೋಗೋಣ Airport ಕಡೆ. Airport ಒಳಗೆ ಎಂಟರ್ ಆದ್ವಿ. ಬನ್ನಿ, ಏನೇನು ಪ್ರೊಸೀಜರ್ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ. ಎಂಟ್ರೆನ್ಸ್ನಲ್ಲಿ ನಿಮ್ಮ ಪಾಸ್ಪೋರ್ಟ್ ವೆರಿಫಿಕೇಷನ್ ಆಗುತ್ತೆ. ನೆಕ್ಸ್ಟ್ ಲಗೇಜ್ ಸ್ಕ್ಯಾನ್ ಮಾಡ್ಕೊಬೇಕು. ಇದೆಲ್ಲ ಮುಗಿಸ್ಕೊಂಡು Immigration Process ಕಡೆ ಹೋಗುವಾಗ ಡಿಸ್ಪ್ಲೇನಲ್ಲಿ ಫ್ಲೈಟ್ ಡೀಟೇಲ್ಸ್ ಮತ್ತು ರೋ ನಂಬರ್ ಮೆನ್ಷನ್ ಆಗಿರುತ್ತೆ. ಯಾವ ರೋ ಕೆಳಗೆ ನಿಮ್ಮ ಫ್ಲೈಟ್ ನಂಬರ್ ಇರುತ್ತೆ, ಆ ರೋನಲ್ಲಿ ಕ್ಯೂ ನಿಲ್ಲಬೇಕಾಗತ್ತೆ ಬೋರ್ಡಿಂಗ್ ಪಾಸ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ. ನಾವಿವಾಗ ಅದೇ ಕ್ಯೂನಲ್ಲಿದ್ದೀವಿ. ನೋಡಿ, ಎಷ್ಟೊಂದು ಕ್ಯೂ ಇದೆ.
ನಿದ್ದೆ ಬರ್ತಿದೆ ಗೈಸ್.
ನೋಡಿ.
ತುಂಬಾ ನಿದ್ದೆ ಬರ್ತಿದೆ ಗೈಸ್.
ಇವರು ಪೈರು ನಮ್ಮ ಜೊತೆ ಇವತ್ತು ಟ್ರಾವೆಲ್.
ನಂಗೆ ಹೊಟ್ಟೆ ಹಸ್ತಾ ಇದೆ. ನಮಗೆ ಹೊಟ್ಟೆ ಹಸ್ತಿದೆ ಇವಾಗ.
ಅಯ್ಯೋ, ನೀನೇನು ಬಕಾಸುರ ವಂಶನೇನೆಯೋ?
ರಂಜನ್ ಅಂದ್ಬಿಟ್ಟು ಮತ್ತು ಅವ್ರ ವೈಫು ಮಾನ್ಸ.
ಹಾಯ್.
ಫೈನಲಿ 30 ಮಿನಿಟ್ಸ್ ಕ್ಯೂನಲ್ಲಿ ಕಾಯ್ದ್ಮೇಲೆ ಇವಾಗ ಕೌಂಟರ್ ಹತ್ರ ಬಂದ್ವಿ ಗೈಸ್. ಇಲ್ಲಿ ನಮ್ಮ ಲಗೇಜ್ನ ಚೆಕ್ ಇನ್ ಮಾಡಬೇಕು. ಲಗೇಜಲ್ಲಿ ಎರಡು ಥರ ಆಪ್ಷನ್ ಬರುತ್ತೆ ಗೈಸ್. ಒಂದು ಚೆಕ್ ಇನ್ ಲಗೇಜು, ಇನ್ನೊಂದು ಕ್ಯಾಬಿನ್ ಲಗೇಜು. ಚೆಕ್ ಇನ್ ಲಗೇಜ್ನ ನಾವು ಫ್ಲೈಟ್ ಬುಕ್ಕಿಂಗ್ ಟೈಮ್ನಲ್ಲೇ ನಮ್ಮ ರಿಕ್ವೈರ್ಮೆಂಟಿಗೆ ತಕ್ಕ ಹಾಗೆ ಚೂಸ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಲಗೇಜ್ ಕ್ಯಾರಿ ಮಾಡ್ತೀವಿ ಅನ್ನೋ ಆಗಿದ್ರೆ ಅಡಿಷ್ನಲ್ ಚಾರ್ಜಸ್ ಅಪ್ಲಿಕಬಲ್ ಇರುತ್ತೆ. ಅದಕ್ಕೆ ನೀವು ಫ್ಲೈಟ್ದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಚೆಕ್ ಮಾಡಬೇಕಾಗತ್ತೆ. ಸೆಕೆಂಡ್ ಒನ್ ಬಂದು ಕ್ಯಾಬಿನ್ ಲಗೇಜ್. ಇದು ಪರ್ ಪರ್ಸನ್ಗೆ 7 kg provision ಇರುತ್ತೆ. ಇದನ್ನು ನೀವು ಫ್ಲೈಟ್ ಒಳಗಡೆ ನಿಮ್ಮ ಜೊತೆ ಕ್ಯಾರಿ ಮಾಡ್ಬೋದು. ಇವಾಗ ನಮ್ಮ ರಿಟರ್ನ್ ಟಿಕೆಟ್ ಮತ್ತು ಅಕಾಮಿಡೇಷನ್ ಡೀಟೇಲ್ಸ್ನ ಚೆಕ್ ಮಾಡ್ತಿದ್ದಾರೆ. ಅದನ್ನು ನೀವು ಕೂಡ ಹ್ಯಾಂಡಿ ಇಟ್ಕೊಳ್ಳಿ. ಚೆಕ್ ಇನ್ ಬ್ಯಾಗೇಜ್ಗೆ QR code luggage ಟ್ಯಾಗ್ನ generate ಮಾಡಿ ಒಂದನ್ನು ಲಗೇಜ್ಗೆ ಸ್ಟಿಕ್ ಮಾಡ್ತಾರೆ, ಇನ್ನೊಂದನ್ನು ನಿಮ್ಮ ರೆಫರೆನ್ಸ್ಗೆ ನಿಮಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಚೆಕ್ ಇನ್ ಬ್ಯಾಗೇಜ್ನ ನೀವು ನಿಮ್ಮ ಡೆಸ್ಟಿನೇಷನ್ ಲೊಕೇಶನ್ನಲ್ಲಿ ಕಲೆಕ್ಟ್ ಮಾಡ್ಕೊಬೋದು. ನಾವು ನಾಲ್ಕು ಜನ ಇರೋದ್ರಿಂದ ನಮಗೆ maximum cabin luggage allowed 28 kgs. ಬನ್ನಿ, ವೆಯ್ ಮಾಡಿ ಚೆಕ್ ಮಾಡೇ ಬಿಡೋಣ ಎಷ್ಟು ಬರುತ್ತೆ ಏನು ಅಂತ. ಇನ್ ಕೇಸ್ ಏನಾದರೂ 28 kgsನ ಎಕ್ಸೀಡ್ ಆಯಿತು ಅಂದರೆ ಅದನ್ನು ಫ್ಲೈಟ್ ಒಳಗೆ ಅಲೋ ಮಾಡೋದಿಲ್ಲ. ಈ ಪ್ರೊಸೀಜರೆಲ್ಲ ಮುಗಿದ ಮೇಲೆ ನಿಮ್ಮ ಬೋರ್ಡಿಂಗ್ ಪಾಸ್ನ ಹ್ಯಾಂಡ್ ಓವರ್ ಮಾಡ್ತಾರೆ ನಿಮಗೆ. ಬೋರ್ಡಿಂಗ್ ಪಾಸ್ ಕಲೆಕ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ ಪ್ರಾಸೆಸ್ ಬಂದು ಇಮಿಗ್ರೇಷನು. ಇಲ್ಲಿ ನಮ್ಮ ಪಾಸ್ಪೋರ್ಟು ಮತ್ತು ಬೋರ್ಡಿಂಗ್ ಪಾಸ್ ಎರಡಕ್ಕೂ ಕೂಡ ಸ್ಟಾಂಪ್ ಹಾಕ್ತಾರೆ. ಈ ಎರಡೂ ಪ್ರೋಸೆಸ್ ಮುಗಿದ ಮೇಲೆ the most important part ಬಂದು ಸೆಕ್ಯೂರಿಟಿ ಚೆಕ್ಕು. ಇಲ್ಲಿ ತುಂಬ ಜನ ಸೆಕ್ಯೂರಿಟಿ ಚೆಕ್ನಲ್ಲಿ ಫೇಲ್ ಆಗ್ತಾರೆ ಗೈಸ್. ಇಲ್ಲಿ ನಮ್ಮ ಕ್ಯಾಬಿನ್ ಲಗೇಜ್ನ ಮತ್ತೆ ಸ್ಕ್ಯಾನ್ ಮಾಡ್ತಾರೆ.
ಯಾಕೆ?
ಏನಕ್ಕೆ ಅಂದರೆ ಶಾರ್ಪ್ ಆಬ್ಜೆಕ್ಟ್ಸ್ ಮತ್ತು ಎಕ್ಸ್ಪ್ಲೋಸಿವ್ಸ್ ಈ ಥರ ಏನಾದ್ರು ಲೈಫ್ ಥ್ರೆಟ್ನಿಂಗ್ ಆಬ್ಜೆಕ್ಟ್ಸ್ನ ಕ್ಯಾರಿ ಮಾಡೋ ಹಾಗಿಲ್ಲ, ಅದಕ್ಕೆ ಚೆಕ್ ಮಾಡ್ತಾರೆ. ಲಗೇಜ್ ಪ್ಯಾಕ್ ಮಾಡೋಕ್ಕೂ ಮುಂಚೆನೇ ಈ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನೆಲ್ಲ ಚೆಕ್ ಮಾಡಿಕೊಂಡು ಪ್ಯಾಕ್ ಮಾಡ್ಕೊಳ್ಳಿ ಗೈಸ್. ಸಪೋಸ್ ಯಾರಾದರೂ ಶಾರ್ಪ್ ಆಬ್ಜೆಕ್ಟ್ಸ್ ಏನಾದರೂ ಸೆಕ್ಯೂರಿಟಿ ಚೆಕ್ನಲ್ಲಿ ಸಿಕ್ಕಿದ್ರೆ ಅದನ್ನೆಲ್ಲ ಅಲ್ಲೇ ಹ್ಯಾಂಡ್ ಓವರ್ ಮಾಡಬೇಕು. ಅದು ನಿಮಗೆ ರಿಟರ್ನ್ ಸಿಗೋದಿಲ್ಲ.
ಲಾಂಜ್ ಆಕ್ಸೆಸ್ನ ಯುಟಿಲೈಸ್ ಮಾಡ್ಕೊಳ್ಳೋರು ಬೋರ್ಡಿಂಗಿಗೂ 3 ಅವರ್ಸ್ ಮುಂಚೆನೇ ಈ 5 star unlimited veg and non veg ಫುಡ್ನ ಎಂಜಾಯ್ ಮಾಡ್ಬೋದು. ಈ ಲಾಂಜ್ ಆಕ್ಸೆಸ್ಗೆ ಎಂಟ್ರಿಗೆ ನಿಮಗೆ ಕ್ರೆಡಿಟ್ ಕಾರ್ಡ್ ಬೇಕಾಗತ್ತೆ. ಕ್ರೆಡಿಟ್ ಕಾರ್ಡ್ ಎಲಿಜಿಬಿಲಿಟಿ ಇದೆಯಾ ಇಲ್ವಾ ಅಂತ ನೀವು ನಿಮ್ಮ ಬ್ಯಾಂಕ್ಗೆ ಕಾಂಟ್ಯಾಕ್ಟ್ ಮಾಡಿ ಚೆಕ್ ಮಾಡ್ಕೊಬೋದು. ಇದೆಲ್ಲ ಮುಗಿದ ಮೇಲೆ last but not the least ಬಂದು ಬೋರ್ಡಿಂಗ್. ಬನ್ನಿ, ಫ್ಲೈಟ್ ಹತ್ತೇ ಬಿಡುವ. ಈ ವಿಡಿಯೋ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಿರೋರಿಗೆ ತುಂಬ ಇನ್ಫಾರ್ಮೇಟಿವ್ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.